ನಮಸ್ತೆ ಎಲ್ಲರಿಗೂ. ನಿಮಗೆಲ್ಲರಿಗೂ ಒಂದು ಡೌಟ್ ಇತ್ತಲ್ವ, ಏನಕ್ಕೆ ನಾನು ಫೆಬ್ರವರಿ ಎಂಡು ಜನವರಿ ಎಂಡು ನಿಮ್ಮೆಲ್ಲ ತುಪ್ಪಕ್ಕಾಗಿರುತ್ತೆ, ನಾನು ಇನ್ನೂ ಡಿವೈಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತೀನಿ ಕೇಳಿ. ಏನಕ್ಕೆ ಅಂದರೆ, ನಮ್ಮಲ್ಲಿ ಸಳ್ಳೆ ಮರ ಮತ್ತು ಹೊಳಗೆರೆ ಮರ ಅನ್ನೋದೊಂದು ದೊಡ್ಡ ಪರಾಗದ ಸೋರ್ಸ್ ಇದೆ. ಈಗ ಪರಾಗ ಸಿಗೋದು ಅದು ಈ ವರ್ಷ ಒಟ್ಟಿಗೆ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಸಳ್ಳೆ ಮರದ ನೋಡಿ, ರಾಣಿ ಇಲ್ಲೇ ಇದೆ ನೋಡಿ, ಸಳ್ಳೆ ಮರದ ಪರಾಗ. ಇದು ಲಾಸ್ಟ್ ಇರೋ ಫ್ರೇಮು. ಅದು ಬಿಟ್ಟರೆ ಇಲ್ಲೇನಿದೆಯಲ್ಲ, ಇದು ಮಧ್ಯೆ ಇರೋ ಫ್ರೇಮು. ಏಳು ಫ್ರೇಮ್ ಬಾಕ್ಸು, ಬಟ್ ಫ್ರಾಕ್ ಬಾಕ್ಸಲ್ಲಿ ಸೂಪರ್ ಇದೆ. ಆದರೂ ಕೂಡ ಇದೀಗ ಕ್ವೀನ್ ಸೆಲ್ ಮಾಡಿದೆ. ಜಾಗ ಇದೆ, ಬೇಕಾದಷ್ಟು ಜಾಗ ಇದೆ ಇದಕ್ಕೆ. ಆಹಾರ ಲಭ್ಯತೆ ಜಾಸ್ತಿ ಆಗಿರೋದ್ರಿಂದ ಸೆಲ್ನ ಮಾಡ್ತಾಯಿದೆ. ಈ ಚಳ್ಳೆ ಮರ ಅನ್ನೋದೇನಿದೆಯಲ್ಲ, ಅದು ಹದಿನೈದರಿಂದ ಇಪ್ಪತ್ತು ದಿನ ಗ್ಯಾಪಲ್ಲಿ ಅವಾಗವಾಗ ಆಗೋದು. ಆದರೆ ಒಂದು ವಾರ ಒಂದೊಂದು ಮರದಲ್ಲಿ ಸಿಗ ಸಿಗ್ತಿತ್ತು. ಆದರೆ ಈ ವರ್ಷ ಎಲ್ಲದೂ ಒಟ್ಟಿಗೆ ಆಗಿದೆ. ಇದು ಮಧ್ಯೆ ಇರೋ ಫ್ರೇಮ್ ಆಗಿತ್ತು ನೋಡಿ. ಮೇಲ್ಗಡೆ ಎಲ್ಲೂ ತುಪ್ಪ ಇಲ್ಲ. ತುಪ್ಪದ ಜಾಗದಲ್ಲಿ ಅಷ್ಟದು ಕೂಡ ತುಪ್ಪ ತುಂಬಿದಕ್ಕಿಂತ ಜಾಸ್ತಿ ನೋಡಿ, ಸೈಡಿಗೆ ಎಲ್ಲೆಲ್ಲಿ ಗ್ಯಾಪ್ ಇದೆಯೋ ಅಲ್ಲಷ್ಟು ಪರಾಗನೇ ತುಂಬಿದೆ. ಇದನ್ನು ಪಾಲು ಮಾಡಿಲ್ಲ ಅಂದರೆ ಇದು ಹಾರುತ್ತೆ. ಅದೇ ಥರ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ತೋರಿಸ್ತೀನಿ. ಈ ಪಡೆ ಈ ಪಡೆ ಹಾರಿದೆ ಪಾಲಾಗಿ, ಈ ಪಡೆ ರಾಣಿ ಸೆಲ್ ಮಾಡಿದೆ. ಅದಕ್ಕೆ ಇದೆಲ್ಲ ಏನು ಸೂಪರ್ ಇದೆಲ್ಲ, ಈ ಸೂಪರೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಟು ಇಟ್ಟಿದ್ದೀನಿ, ಹಾರ ಸ್ವಲ್ಪ ಕಡಿಮೆ ಆಗಲಿ ಅಂತ ನೋಡಿ. ಈ ಪಡೆ ರಾಣಿ ಸೆಲ್ ಆಗಿದೆ. ಇದರಲ್ಲಿ ಹುಳ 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 ಎಷ್ಟಿದೆ ಗೊತ್ತಾ? ಇದು ನೋಡಿ, ಎರಡನೇ ಸೂಪರು ಸುಮ್ಮನೆ ಕೊಟ್ಟಿದ್ದು ಫುಲ್ ಎಂಟಿ ಇದೆ. ಇಲ್ಲಿ ನೋಡಿ ಎಷ್ಟಿದೆ ಇದರಲ್ಲಿ. ಈ ಫ್ರೇಮ್ ಎಂಟಿ, ಈ ಕಡೆ ಫ್ರೇಮ್ ಎಂಟಿ, ಎಲ್ಲ ಎಂಟಿ ಇದೆ. ಆದರೂ ಕೂಡ ರಾಣಿ ಸೆಲ್ ಮಾಡಿದೆ. ಇನ್ನು ಸೂಪರ್ ಕೂಡ ಎಂಟಿ ಇದೆ. ಇನ್ನು ತುಪ್ಪ ಮಾಡಿದೆ ನೋಡೋಣ. ನೋಡಿ, ಎಲ್ಲೋ ಸ್ವಲ್ಪ ತುಪ್ಪ ಕೂಡ ಸಿಕ್ಕಿದೆ. ತುಪ್ಪ, ಆ ತುಪ್ಪದಲ್ಲೂ ಕೂಡ ಇಲ್ಲಿ ನೋಡಿ ಕೆಳಗಡೆ ಪರಾಗ ತುಂಬಿಸ್ತಾ ಇದೆ ಕೆಲವೊಂದರಲ್ಲಿ. ಇದನ್ನೀಗ ಆದರೆ ಇಲ್ಲಿ ಮ ಅವತ್ತು ತಪ್ಪ ತುಪ್ಪ ಅಂತಲ್ಲ ತೋರಿಸಿದ್ನಲ್ವ, ಆ ತುಪ್ಪ ಫುಲ್ಲು ಕ್ರಿಸ್ಟಲೈಸ್ ಆಗಿಲ್ಲ, ರವೆ ರವೆ ತುಪ್ಪ ಬೇರೆ ಆಗಿದೆ ನೋಡಿ. ಇದರಲ್ಲಿ ಒಂದು ಸೂಪರ್ ಅಷ್ಟೇ ಖಾಲಿ ಅಲ್ಲ, ಕೆಳಗಡೆ ಬ್ರೂಡ್ ಏನಿದೆಯಲ್ಲ, ಈ ಬ್ರೂಡಲ್ಲೂ ಕೂಡ ಏಳು ಫ್ರೇಮ್ ಬಾಕ್ಸ್ ಇದು. ಏಳು ಫ್ರೇಮಲ್ಲಿ ಇರೋದು ಆರೇ ಆರೇ ಫ್ರೇಮು. ಒಂದು ಫ್ರೇಮ್ ಇನ್ನೂ ಕಟ್ ಕಟ್ಟಿಲ್ಲ. ಅದಾದಮೇಲೆ ಇದು ನೋಡಿ, ಎಂಟು ಎಂಟು ಫ್ರೇಮ್ ಬಾಕ್ಸ್ ಸೂಪರ್ ಫುಲ್ ಖಾಲಿ ಇದೆ, ಮೇಲ್ಗಡೆ ಹತ್ತಿಲ್ಲ. ಈ ಸೈಡಿಂದು ಮೂರು ಇಂಚ್ ಕಟ್ಟಿದೆ, ಈ ಕಡೆ ಇರೋದು ಮೂರು ಇಂಚ್ ಕಟ್ಟಿದೆ, ಮಧ್ಯೆ ಒಂದು ಎಮ್ ಟಿ ಎಮ್ ಟಿ ಫ್ರೇಮು, ಅದು ಕೂಡ ಪಾಲಾಗಲಿಕ್ಕೆ ತಯಾರಾಗಿದೆ. ಎಲ್ಲದರಲ್ಲೂ ಪೋಲನ್ ಸೋರ್ಸು ತುಂಬ ಇದೆ ಈಗ, ಅದಕ್ಕೆ ಪಾಲಾಗ್ತಾಯಿದೆ. ಇದು ಈ ಬಾಕ್ಸ್ ಇದೆಯಲ್ಲ, ಏಳು ಫ್ರೇಮ್ ಬಾಕ್ಸು, ಓಕೆನಾ. ಏಳು ಫ್ರೇಮ್ ಬಾಕ್ಸಲ್ಲಿ ಏಳು ಫ್ರೇಮ್ ಫುಲ್ ಇತ್ತು ಡಿಸೆಂಬರ್ ಹತ್ತಕ್ಕೆ, ಸಾರಿ ಡಿಸೆಂಬರ್ ಜ ಜನವರಿ ಹತ್ತು, ಇವತ್ತು ಇಪ್ಪತ್ತೆಂಟು, ಹತ್ತಕ್ಕೆ ಏಳು ಫ್ರೇಮ್ ಫುಲ್ ಆಗಿದ್ರಲ್ಲಿ ಮೂರು ಫ್ರೇಮ್ ಫುಲ್ ಹುಳ ತೆಗೆದಿದ್ದೀನಿ. ಅದಾದಮೇಲೆ ಉಳಿದಿದ್ದು ನಾಲ್ಕು, ನಾಲ್ಕು ಫ್ರೇಮ್ ಆದಮೇಲೆ ಐದನೇ ಫ್ರೇಮ್ ಕಟ್ಟಬೇಕಿದ್ರೆ ಐದು ಫ್ರೇಮ್ ಒಂದೇ ಕಟ್ಟಿದೆ, ಇನ್ನೂ ಎರಡು ಫ್ರೇಮ್ ಖಾಲಿ ಇತ್ತು. ಖಾಲಿ ಇದ್ದಾಗಲೇ ಪಾಲಾಗಿ ಹಾರಿದೆ. ಏನಕ್ಕೆ ಅಂದರೆ ಪೋಲನ್ ಸೋರ್ಸು ಅಷ್ಟಿದೆ. ನಾನೀಗ ಪಾಲು ಮಾಡಿಲ್ಲ ಅಂದರೆ ಎಲ್ಲದೂ ಹಾರುತ್ತೆ. ಈ ಕಾಲೋನಿ ಇರೋ ಐದು ಫ್ರೇಮ್ ಹುಳದಲ್ಲೇ ಎರಡು ಬಾರಿ ಹಾರಿಸಿದೆ. ಈ ಕಾಲೋನಿ ಒಂದು ರೌಂಡ್ ಹಾರಿದೆ. ಅಲ್ಲಿ ಕೆಳಗಡೆ ಇನ್ನೆರಡಿದೆ, ತೋರಿಸ್ತೀನಿ ಅದನ್ನು. ಚುತ್ತು ಚುತ್ತು ಈ ಪರಾಗ ಸಿಗಬೇಕಿದ್ರೆ ಚುಚ್ಚೋದು ಅತ್ಯಂತ ಹೆಚ್ಚು. ಅದರಲ್ಲೂ ಈ ಬರೀ ಚಳ್ಳೆದಷ್ಟೇ ಸಿಕ್ಕಿದೆ, ಸಳ್ಳೆ ಮರ ಅಂತೀವಲ್ಲ ಅದರದ್ದು. ಅದಕ್ಕಿಂತ ನೆಕ್ಸ್ಟ್ ಹೊಳಗೆರೆ ಅಂತ ಒಂದು ಆಗುತ್ತೆ, ಆರೆಂಜ್ ಕಲರ್ ಪೋಲನ್, ಕಿತ್ತಳೆ ಬಣ್ಣದ್ದು. ಉಬ್ಸಿದ್ರೆ ಸಾಕು ಮೈ ಮೈ ಮೇಲೆ ಬರ್ತವೆ. ಅದರದ್ದು ಪೋಲನ್ ಸಿಕ್ಕರೆ ಇನ್ನೂ ಕೂಡ ಜಾಸ್ತಿ. ಈ ಎಂಟು ಫ್ರೇಮ್ ಏನಿದೆಯಲ್ಲ, ಎಂಟು ಫ್ರೇಮ್ ಬಾಕ್ಸಲ್ಲಿ ನಾಲ್ಕು ಫ್ರೇಮ್ ಬರೀ ಪರಾಗನೇ ಇರುತ್ತೆ. ಅದು ಅದಾದಾಗ ಚುಚ್ತಾ ಇದೆ ತುಂಬ ಇವತ್ತು. ನೋಡಿ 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 ನೋಡಿ, ಜಸ್ಟ್ ಉಬ್ಸಿದ್ರೆ ಸಾಕು ಮೈ ಮೇಲೆ ಬರ್ತಾ ಇದೆ. ನೀವು ಅಲ್ಲಿ ನೋಡಿದ್ರಲ್ಲ ಪರಾಗ ಸೋರ್ಸ್ ಎಷ್ಟಿದೆ ಅಂತ. ಮತ್ತು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ ಈಗ, ಹೋಗೋದ್ರೆ ಚುಚ್ಚೋದು ಜಾಸ್ತಿ. ಅದಕ್ಕೆ ಇದನ್ನು ಫುಲ್ ಡಿವೈಡ್ ಮಾಡಲ್ಲ, ಹಾಫ್ ಹಾಫ್ ಮಾಡಲ್ಲ, ಐದು ಎಲ್ಲ ತ್ರೀ ತ್ರೀ ಫ್ರೇಮ್ ಮಾಡ್ತೀನಿ. ಸಕ್ಸಸ್ ಆದರೆ ಇನ್ನೊಂದು ಬ್ರೂಡ್ ಕೊಡ್ತೀನಿ, ಆವಾಗ ಸಿಕ್ಸ್ ಎಮ್ ಫುಲ್ ಆಗುತ್ತೆ. ಇದು ಹಾರಿದೆ, ಇದು ಕ್ವೀನ್ ಸೆಲ್ ಮಾಡಿದೆ. ಇದರಲ್ಲಿ ಇನ್ನೂ ಎರಡು ರಟ್ ಕಟ್ ಕಟ್ಟಬೇಕು, ವಿತ್ ಸೂಪರ್ ಕೊಟ್ಟಿದ್ದೀನಿ. ಇದರಲ್ಲಿ ಕೆಳಗಡೆ ಒಂದು ಫ್ರೇಮ್ ಖಾಲಿ ಇದೆ, ಒಂದು ಸೂಪರ್ ಖಾಲಿ ಇದೆ, ಆದರೂ ರಾಣಿ ಸೆಲ್ ಮಾಡಿದೆ. ಇದು ಆಲ್ರೆಡಿ ಡಿವೈಡ್ ಆಗಿ ಹಾರಿದೆ. ಇದು ರಾಣಿ ಸೆಲ್ ಮಾಡಿದೆ, ಇದು ಕೂಡ ರಾಣಿ ಸೆಲ್ ಮಾಡಿದೆ. ಅದಕ್ಕಿಂತನೂ ಇನ್ನೂ ಭೀಕರವಾಗಿ ತೋರಿಸ್ತೀನಿ ತಡೀರಿ. ನಮ್ಮಲ್ಲಿ ವಾತಾವರಣ ಒಂಚೂರು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರೋದ್ರಿಂದ, ಸ್ವಲ್ಪ ತುಂಬ ಹೆಚ್ಚು ಕಡಿಮೆ ಆಗಿ ಆಗಿ ಆಗಿರೋದ್ರಿಂದ ಈ ಥರದ್ದೆಲ್ಲ ಪ್ರಾಬ್ಲಮ್ಗಳು ಬರ್ತಾ ಇರ್ತವೆ.
ಇದು ಸಿಕ್ಸ್ ಫ್ರೇಮ್ ಬಾಕ್ಸು, ಬರೀ ಬ್ರೂಡ್ ಫುಲ್ ಆಗಿದೆ, ಕ್ವೀನ್ ಸೆಲ್ ಮಾಡ್ತಾಯಿದೆ. ಇದು ಏಯ್ಟ್ ಫ್ರೇಮ್ ಬಾಕ್ಸು, ಸೂಪರ್ ಇದೆ. ಕೆಳಗಡೆ ಅವ ತುಪ್ಪ ತೆಗೆದ್ನಲ್ಲ ಅದೇ ಬಾಕ್ಸು. ಇದು ನೋಡಿ, ಇದನ್ನು ತೋರಿಸ್ತೀನಿ. ತುಪ್ಪ ಮಾಡ್ತಾಯಿಲ್ಲ. ಒಂದು ಎರಡು ಮೂರು ಸೂಪರು ಪ್ಲಸ್ ಒಂದು ಬ್ರೂಡು. ಇಲ್ಲಿ ನೋಡಿ, ಮೂರನೇ ಸೂಪರ್ ಹತ್ತಿದೆ. ಹಾಗಂತ ಈ ಬ್ರೂಡ್ ಏನಿದೆಯಲ್ಲ, ಫಸ್ಟ್ ಬ್ರೂಡು, ಈ ಬ್ರೂಡಲ್ಲಿ ಏನಿರ್ಬೋದು? ಬ್ರೂಡಲ್ಲಿ ಏನಿಲ್ಲ, ಬರೀ ಪರಾಗನೇ ಇದೆ. ಅಷ್ಟು ಪರಾಗ, ಆ ರೇಂಜಲ್ಲಿ ಪರಾಗ ಸಿಗ್ತಾಯಿದೆ ಇವಕ್ಕೆ. ಈಗ ಯಾವುದಾದ್ರು ನಾನು ತೋರಿಸ್ತೀನಿ ಒಂದು ನಿಮಿಷ. ಏನಕ್ಕೆ ಆ ಥರ ಮಾಡ್ತವೆ ಪರಾಗ ಸಿಕ್ಕಿದಾಗ ಅಂತ ಹೇಳ್ತೀನಿ. ಪರಾಗ ಸಿಕ್ಕಿದಾಗ ಫುಡ್ಡು ಫುಲ್ಲು ಜಾಸ್ತಿ ಸಿಕ್ಕಿರುತ್ತಾ, ಭರ್ಜರಿ ತಿಂದ್ಕೊಳ್ಳಿ. ಓಕೆ, ಈಗ ನಮ್ಮ ಹತ್ರ ನಮ್ಮ ಹತ್ರ ಹಿಂಗೆ ಓ ತುಂಬ ದುಡ್ಡಿದ್ರೆ ಒಂದು ಮನೆ ಇದ್ದವನು ಇನ್ನೊಂದು ಮನೆ ಕಟ್ಟೋಣ ಅಂತಾನೆ. ಅದೇ ಥರ ಈ ಸೂಪರ್ ಇಷ್ಟು ಹುಳ ಇದೆ, ಆದರೆ ಬ್ರೂಡನ್ನು ನಾನು ಡಿವೈಡ್ ಮಾಡಿದ್ದೀನಿ, ಎರಡು ಫ್ರೇಮ್ ತೆಗೆದಿದ್ದೀನಿ. ತೆಗೆದ್ರೂ ಕೂಡ ಇದರ ತುಪ್ಪ ಇತ್ತಲ್ವ, ನಾನು ತುಪ್ಪ ತೆಗೆದಿದ್ದು ಇದೇ ಬಾಕ್ಸಿಂದು ತುಪ್ಪ ಕೂಡ ತೆಗೆದಿದ್ದೀನಿ. ಆದರೆ ಇಲ್ಲಿ ನೋಡಿ, ತುಪ್ಪ ಮಾಡಿದೆ, ಪರಾಗನೂ ಇದೆ. ಪರಾಗ ಈ ಫ್ರೇಮಲ್ಲಿ ಇಲ್ಲ, ಯಾವ ಫ್ರೇಮಲ್ಲಿ ಇರ್ಬೋದು. ನಾನು ಮೊನ್ನೆ ನೋಡಿದಾಗ ಫುಲ್ಲು ಪರಾಗ ಇದೆ. ಮೇ ಬಿ ಕೆಳಗಡೆ ಇಟ್ಟಿರ್ಬೋದು, ಬ್ರೂಡಲ್ಲಿರ್ಬೋದು. ಇಲ್ಲಾಂದರೆ ಸೂಪರಲ್ಲೂ ಕೂಡ ಪರಾಗ ಇತ್ತು. ಇದೇನಾ ಯಾವುದಂತ ಕನ್ಫ್ಯೂಸ್ ಆಗ್ತಾಯಿದೆ. ಏನಕ್ಕೆಂದರೆ ಕೆಳಗಡೆ ಬ್ರೂಡಲ್ಲಿ ಜಾಗ ಇಲ್ಲ ಅಂತ, ರಾಣಿ ರಾಣಿ ಮೊಟ್ಟೆ ಇಡೋಕ್ಕೂ ಕೂಡ ಜಾಗ ಇಲ್ಲ. ಅಷ್ಟಾಗಿ ಸೂಪರಲ್ಲಿ ಕೂಡ ಪರಾಗನೇ ಇತ್ತು. ರಾಣಿ ಮೊಟ್ಟೆ ಇಡೋದೇ ಸ್ಟಾಪ್ ಮಾಡಿದೆ ಎರಡು ಬಾಕ್ಸಲ್ಲಿ. ಈಗ ಈ ಪಡೆ ಒಂದು ರೌಂಡ್ ಹಾರಿದೆ, ಅಲ್ಲಿ ಮೂರು ಪಡೆ ಹಾರಿದೆ. ಒಟ್ಟು ಇರೋ ಒಂಬತ್ತರಲ್ಲಿ ಅಲ್ಲ ಹತ್ತರಲ್ಲಿ ನಾಲ್ಕು ಪಡೆ ಹಾರಿದೆ. ಈ ಥರ ಪೋಲನ್ ಜಾಸ್ತಿ ಆದಾಗ ಏನೂ ಮಾಡೋಕ್ಕೆ ಬರಲ್ಲ, ನಾವು ಡಿವೈಡ್ ಮಾಡಲೇಬೇಕು. ಹುಳನೂ ಕಡಿಮೆ ಅಂದ್ಕೊಂಡು. ಆದರೂ ಕೂಡ ಇದು ಇದು ಹಾರಿದೆಯಾ, ಈಗ ಒಂದು ತೋರಿಸ್ನಲ್ಲ, ಅದು ಹಾರಿದೆ. ಆ ಮೂರು ಸೂಪರ್ ಕೊಟ್ಟಿದ್ದು ಕ್ವೀನ್ ಸೆಲ್ಲು ಹಾ ರೆಡಿ ಮಾಡ್ತಾಯಿದೆ. ಅದರಲ್ಲಿ ಎರಡು ಫ್ರೇಮ್ ತೆಗೆದು ಡಿವೈಡ್ ಮಾಡಿದ್ದೀನಿ, ಎರಡು ಫ್ರೇಮು ಮೂರು ಫ್ರೇಮ್ ಹುಳ ಅಷ್ಟು. ಅದೇ ಥರ ಈ ಕಾಲೋನಿ ಎರಡು ರೌಂಡ್ ಹುಳ ಹಾರಿಸಿದೆ, ಎರಡು ಪಡೆ ಹಾರಿದೆ. ಅದು ಕೂಡ ಇದರಲ್ಲಿ ಎಷ್ಟಿತ್ತು ಗೊತ್ತಾ, ಏಳು ಫ್ರೇಮ್ ಬಾಕ್ಸಲ್ಲಿ ಇರೋದೇ ನಾಲ್ಕು ಫ್ರೇಮ್ ಹುಳ ಇತ್ತು. ಫುಲ್ ವೀಕ್ ಇತ್ತು, ರಟ್ ಕಟ್ ಮಾಡಿ ಇಟ್ಟಿದ್ದು ಅಷ್ಟೇ. ಫಿಫ್ಟೀನ್ ಡೇಸ್ ನಾನು ನೋಡಿಲ್ಲ, ಹಾರೋಗಿದೆ. ಅಷ್ಟು ಪೋಲನ್ ಸೋರ್ಸ್ ಇದೆ ಎಲ್ಲ ಎಲ್ಲದರಲ್ಲೂ. ನಿಮ್ಗೆ ಇದರಲ್ಲೇ ಕಾಣುತ್ತೆ ನೋಡಿ, ಇದೆಲ್ಲ ಪ್ರತಿ ಫ್ರೇಮಲ್ಲೂ ತುಪ್ಪ ಇರಬೇಕು, ಬಟ್ ಈ ಟೈಮಲ್ಲಿ ತುಪ್ಪ ಇಲ್ಲ, ಎಲ್ಲದರಲ್ಲೂ ಪರಾಗ. ಇದನ್ನು ನಾನು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಈ ಹಳದಿ ಒಂಥರ ಅರಿಷ್ಟ ಅರ ಅರಿಶಿಣ ಬಣ್ಣದಿದೆಯಲ್ಲ, ಇದು ಪ್ಯೂವರ್ ಏನದು ಸಳ್ಳೆ ಮರದ್ದು ಆಗಿದೆ. ಸಳ್ಳೆ ಮರದ್ದು ಒಳಗೆ ಎರೆದು ಕಿತ್ತಳೆ ಬಣ್ಣದ ಬರುತ್ತೆ. ಅದು ಇನ್ನೂ ಕೂಡ ರಾಣಿ ಮೊಟ್ಟೆ ಇಡೋಕ್ಕೆ ಜಾಗ ಕೊಡಲ್ಲ. ಎಂಟು ಫ್ರೇಮ್ ಇದ್ದರೆ ಫುಲ್ ಮಾಡಿ ಮಾಡಿಬಿಡುತ್ತೆ ಅದನ್ನೇ ಅದು. ಓಕೆನಾ? ಈಗ ಗೊತ್ತಾಯ್ತಾ ನಾನು ಯಾಕೆ ಡಿವೈಡ್ ಮಾಡ್ತೀನಿ ಅಂತ. ಇದರಲ್ಲಿ ಇದನ್ನು ಡಿವೈಡ್ ಮಾಡಬೇಕು. ಇದು ಆಲ್ರೆಡಿ ಆಗಿದೆ, ಇದನ್ನು ಸಕ್ಸಸ್ ಆಗಿದೆ ಅಂತ ನೋಡಬೇಕು. ಬಟ್ ಇದು ತುಂಬ ಚುಚ್ಚುತ್ತೆ ಈಗ. ಇದನ್ನು ಕೂಡ ಎರಡು ಫ್ರೇಮು, ಒಂದು ಫ್ರೇಮ್ ಕಡಿಮೆ ಇದೆ, ಬಟ್ ಸ್ಟಿಲ್ ಡಿವೈಡ್ ಮಾಡಬೇಕು. ಆ ಎಂಟು ಫ್ರೇಮಲ್ಲಿ ಇರೋದೇ ಸರಿಯಾಗಿ ನೋಡಿದ್ರೆ ಐದು ಫ್ರೇಮ್ ಹುಳ ಎಂಟು ಫ್ರೇಮಲ್ಲಿ, ಅದರಲ್ಲಿ ಕೂಡ ಒಂದು ಡಿವೈಡ್ ಮಾಡಿ ಎತ್ತಿಡ್ತೀನಿ. ಏನಕ್ಕೆ ಅದು ಕೂಡ ಇನ್ನೊಂದು ವಾರದಲ್ಲೇ ಬೇಸಾಕತ್ತೆ. ಫುಡ್ಡು ತುಂಬ ಸಿಕ್ಕಿದಾಗ ಭರ್ಜರಿ ಬೆಳೆಯುತ್ತೆ. ಒಂದು ಲಾಸ್ಟ್ ವರ್ಷ ಅಥವಾ ಇನ್ನೊಂದು ನಾರ್ಮಲ್ ಇದ್ದಾಗ ಅದು ನಿಧಾನಕ್ಕೆ ಬೆಳೆಯೋದು. ನಿಧಾನಕ್ಕೆ ಬೆಳೆದ್ರೆ ಅವಾಗ ಅವಾಗ ಆಹಾರ ಸಿಗ್ತಾ ಇರುತ್ತೆ, ನೀಟಾಗಿ ಒಳ್ಳೆ ಬಿಲ್ಡ್ ಆಗುತ್ತೆ. ಇದಾದರೆ ಈಗ ಸಡನ್ನಾಗಿ ಬಿಲ್ಡು ಆಗೋಲ್ಲ, ರಾಣಿ ಮೊಟ್ಟೆ ಇಡೋಕ್ಕೆ ಜಾಗ ಇಲ್ಲದೋದಂಥ ಥರ ಅರ್ಧಕ್ಕರ್ಧ ತುಂಬಿಸಿದೆ. ಓಕೆನಾ? ಅರ್ಥ ಆಗಿಲ್ಲ ಅಂತ ಹೇಳಿ ಇನ್ನೊಂದು ಟೈಮ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೆ ನಾನೇನು ಮಾಡ್ತೀನಿ, ಈಗ ಇದರಲ್ಲಿ ಮೂರು ಫ್ರೇಮ್ ತೆಗೆದು ನಾಲ್ಕು ಫ್ರೇಮ್ ಬಾಕ್ಸಲ್ಲಿ ಹಾಕಿ ಡಿವೈಡ್ ಮಾಡ್ತೀನಿ. ಇದರಲ್ಲಿ ನಾಲ್ಕು ಫ್ರೇಮ್ ಇರುತ್ತೆ. ಈ ನಾಲ್ಕು ಫ್ರೇಮ್ ಫೆಬ್ರವರಿ ಎಂಡಿಗೆ ಫುಲ್ ಆಗಿಬಿಡುತ್ತೆ. ಆಮೇಲೆ ಒಂದು ಬ್ರೂಡ್ ತೆಗೆದು ಇದು ಕೊಡ್ತೀನಿ. ಇದು ಫೆಬ್ರವರಿ ಎಂಡಿಗೆ ಮೂರು ಫ್ರೇಮ್ ಡಿವೈಡ್ ಮಾಡಿದ್ದು ಕ್ವೀನ್ ಸಕ್ಸಸ್ ಆದರೆ ಫೋರ್ ಫ್ರೇಮ್ ಆಗುತ್ತೆ, ಪ್ಲಸ್ ಒಂದು ಬ್ರೂಡು ಫೈವ್ ಫ್ರೇಮ್ ಆಗುತ್ತೆ. ನೀಟಾಗಿ ಸೂಪರಿಗೆ ಹತ್ತುತ್ತೆ. ಆಮೇಲೆ ಸಿಕ್ಸ್ ಫ್ರೇಮ್ ಬಾಕ್ಸಿಗೆ ಹಾಕ್ತೀನಿ, ದೊಡ್ಡ ಬಾಕ್ಸಿಗೆ ಬರಲ್ಲ, ಸಿಕ್ಸ್ ಫ್ರೇಮ್ ಬಾಕ್ಸಲ್ಲಿ. ಈ ಥರ ಸ್ವಲ್ಪ ಜುಗಾಡ್ ಮಾಡ್ಕೋಬೇಕು, ಇಲ್ಲ ಕಾಲೋನಿ ಇರಲ್ಲ. ಈಗ ಆಲ್ರೆಡಿ ಇದರಲ್ಲಿ ಕಾಲೋನಿ ಹಾರಿಸಿದೆ, ಅಲ್ಲೂ ಒಂದ್ರಲ್ಲಿ ಹಾರಿಸಿದೆ, ಕೆಳಗಡೆ ಒಂದ್ರಲ್ಲಿ ಹಾರಿಸಿದೆ, ಮೂರಂತೂ ಹಾರಿದೆ. ಈಗ ಇನ್ನು ಜಾಸ್ತಿ ಹಾರ್ಸ್ ಹಾರ್ಸೋಕ್ಕಾಗಲ್ಲ, ಎಲ್ಲ ಡಿವೈಡ್ ಮಾಡಿಡ್ತೀನಿ, ಇದ್ದಷ್ಟಾದರೂ ಇರಲಿ ಅಂತ. ಇದು ಇವತ್ತಿನ ಅಪ್ಡೇಟು. ಪರಾಗ ಸಿಕ್ಕಿದ್ರೆ ಇದೇ ಥರ ಜಬರ್ದಸ್ತು, ಎಲ್ಲ ತುಪ್ಪ ಪರಾಗ ಎಲ್ಲ ಒಟ್ಟಿಗೆ ಸಿಕ್ಕರೆ ಇದೇ ಥರ ಹಾರುತ್ತೆ. ನೀವು ಎಷ್ಟೇ ಸೂಪರ್ ಕೊಡಿ ಕಂಟ್ರೋಲಿಗೆ ಬರೋಲ್ಲ. ಅಲ್ಲಿ ನೋಡಿದ್ರಲ್ಲ, ಮೂರು ಸೂಪರ್ ಕೊಟ್ಟಿದ್ದೀನಿ, ಎರಡಿತ್ತು, ಮೊನ್ನೆ ಒಂದು ಕೊಟ್ಟಿದ್ದೀನಿ. ಅಂಥದ್ರಲ್ಲಿ ಇವತ್ತು ಬೆಳಗ್ಗೆ ನೋಡಿದ್ರೆ ಕ್ವೀನ್ ಸೆಲ್ ಮತ್ತೆ ಬೇಸ್ ಹಾಕಿದೆ. ಅದನ್ನು ಎರಡು ಫ್ರೇಮ್ ಡಿವೈಡ್ ಮಾಡಿಟ್ಟಿದ್ದೀನಿ ಈಗ. ಓಕೆನಾ? ಓಕೆ, ಬಾಯ್.